ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿ Anjali ಅಂತ. ನಾ ಇವತ್ತು ಶೇಂಗಾದ ಉಂಡೆ ಹೆಂಗೆ ಮಾಡೋದು ಅಂತ ಹೇಳಿ ನಿಮಗೆ ತೋರಿಸ್ತೇನೆ ರೀ. ನೋಡ್ರಿ, ಇವತ್ತು ನಾನು ಶೇಂಗಾದ ಉಂಡೆ ಹೆಂಗೆ ಮಾಡೋದು ಅಂತೇಳಿ ನಿಮ್ಗೆ ತೋರಿಸ್ತೇನೆ ರೀ. ಮೊದಲ ಒಂದು ಕಪ್ ಅಷ್ಟು ನಾನು ಶೇಂಗಾ ಹುರ್ಕೊತೇನೆ ರೀ. ನೋಡ್ರಿ, ಒಂದು ಬಾಳ್ಗೆ ಒಳಗೆ ಶೇಂಗಾ ಹಾಕ್ಕೊಂಡು ಲೋ ಫ್ಲೇಮ್ದಾಗ ಚಲೋ ತಮ್ಮ ಶೇಂಗಾ ಹುರ್ಕೋರಿ ಇವನ್ನ. ಇಟ್ಟು ಹುರ್ಕೋರಿ. ಜೋರು ಇಟ್ರಂದ್ರೆ ಹೊತ್ತಾವ್ರಿ, ಸ್ಲೋ ಇಟ್ರಂದ್ರೆ ಹಸಿ ಬಿಸಿ ಆಕ್ಕಾವ್ರಿ. ಹಾಗಾಗಿ ಒಂದು ಮೀಡಿಯಮ್ ಸೈಜ್ ಇಟ್ಟು ಹುರ್ಕೋರಿ. ಒಂದು ಐದರಿಂದ ಹದಿನೈದು ನಿಮಿಷ ಮಟ್ಟ ಹುರ್ಕೋರಿ ಅವ್ನು ಚಲೋ ತಮೆ. ಸ್ವಲ್ಪ ಕಲರ ಡಾರ್ಕ್ ಆಗ್ಬೇಕು ನೋಡ್ರಿ. ಹಸಿ ಬಿಸಿ ಉಳಿಲಂಗೆ ಚಲೋ ತಮ್ಮ ಹುರ್ಕೋರಿ ಅವನ್ನ. ಅಂದ್ರನ ಚಲೋ ಆಕೈತಿ ಶೇಂಗಾದ ಉಂಡೆ. ಇಲ್ಲಾಂದ್ರೆ ಉಂಡೆ ಕತ್ ಕತ್ ಅಂತೇಳಿ ಆಕ್ಕಾವ್ರಿ, ತಿನ್ನಾಕ ಚಲೋ ಹತ್ತೋದಿಲ್ಲ. ಹಾಗಾಗಿ ಶೇಂಗಾನ ಮೊದಲು ಚಲೋ ತಮ್ಮ ಹುರ್ಕೋಬೇಕ್ರಿ. ಯಾವ ಥರ ಹುರಿದೇನಂತ ಹೇಳಿ ಇವನ್ನ ಒಂದು ಸ್ವಲ್ಪ ಆರಾಕಿಡೋಣ ಬರ್ರಿ. ನೋಡ್ರಿ, ಒಂದು ತಾಟೊಳಗೆ ಸ್ವಲ್ಪ ಇವನ್ನ ಆರಾಕಿಡೋಣ್ರಿ. ಇವಾಗ ಶೇಂಗಾ ಕಾಳು ಆರಿದಾವ. ಇವನ್ನ ಒಂದು ಮಿಕ್ಸಿ ಬಾಂಡೆಗೆ ಹಾಕೊಂಡ್ರಿ. ನೋಡ್ರಿ, ಇವಾಗ ಆವಾಗಲೇ ಏನು ಒಂದು ಬಟ್ಲದ್ಲೆ ಶೇಂಗಾ ಕಾಳು ತೊಗೊಂಡೇನಲ್ರಿ, ಅದರದ ಅದ ಬಟ್ಲದ್ಲೇನ ಒಂದು ಬಟ್ಲ ಬೆಲ್ಲ ಹಾಕೊಳತ್ತೇನೆ ರೀ ನಾನು. ನೋಡ್ರಿ, ಈಗ ಇದನ್ನು ಮಿಕ್ಸಿ ಹಾಕೊಂಬರೋಣ ಬರ್ರಿ. ನೋಡ್ರಿ, ಇವಾಗ ನಾನು ಅದನ್ನು ಮಿಕ್ಸಿ ಹಾಕೊಂಬಂದ ಪುಡಿ ಮಾಡಿ ಇಟ್ಕೊಂಡೇನಿ ರೀ. ಇವಾಗ ಉಂಡೆ ಕಟ್ಟೋಣ್ರಿ ಇವನ್ನ ಒಂದೊಂದಾಗಿ. ನೋಡ್ರಿ, ಇವಾಗ ನಾ ಉಂಡೆ ಕಟ್ತೇನೆ ಹಿಂಗೆ. ಸ್ವಲ್ಪ ತುಪ್ಪ ಹಾಕ್ಕೊಂಡೇನಿ ರೀ ನಾ ಒಂದು ಸ್ಪೂನ. ನೀವು ಬೇಕಂದ್ರೆ ತುಪ್ಪ ಹಾಕೋರಿ, ಇಲ್ಲಾಂದ್ರೆ ನಡಿತೈತ್ರಿ. ನೋಡ್ರಿ, ಮಕ್ಕಳಿಗೆ ಇದು ತುಂಬ ಚಲೋ ರೀ. ದಿನಕ್ಕೆ ಒಂದಾದರೂ ಈ ಉಂಡೆ ಕೊಡ್ರಿ ಮಕ್ಕಳಿಗೆ. ಈ ಥರ ಮನ್ಯಾಗ ಮಾಡ್ಕೊಂಡು ಮಕ್ಕಳಿಗೆ, ವಯಸ್ಸಾದವ್ರಿಗೆ ಇಂಥ ಉಂಡೆ ಕೊಡ್ರಿ. ಶೇಂಗಾ ತಿನ್ನಕ್ಕೆ ಬರಲ್ಲ ರೀ ಅವ್ರಿಗೆ ವಯಸ್ಸಾದವ್ರಿಗೆ. ಹಾಗಾಗಿ ಈ ಥರ ಉಂಡೆ ಮಾಡಿ ಮನ್ಯಾಗ ಕೊಡ್ರಿ ಅಂತ ಹೇಳ್ತೇನೆ ರೀ. ನೋಡ್ರಿ, ಯಾವ ಥರ ಉಂಡೆ ಬರತ್ತಾವ ಅಂಥೇಳಿ. ನೋಡ್ರಿ, ಯಾವ ಥರ ಉಂಡೆ ಆಗ್ಯಾವ ಅಂಥೇಳಿ. ನೀವು ಇದೇ ಥರ ಮನ್ಯಾಗ ಉಂಡೆ ಮಾಡ್ಕೊಂಡು ತಿನ್ನಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗ್ಸಾತೇನೆ ರೀ. ಯಾರೆಲ್ಲ ವಿಡಿಯೋ ನೋಡತ್ತೀರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ತಿಳ್ಕೊತೇನೆ ರೀ. ಧನ್ಯವಾದಗಳು ರೀ.